ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಮೊದಲನೇ ಚಂದ್ರಗ್ರಹಣ ಇತ್ತೀಚೆಗೆ ಬಂದಾಯಿತು. ಅಂದರೆ ಮಾರ್ಚ್ ಹದಿನಾಲ್ಕನೇ ತಾರೀಕು ಈ ವರ್ಷದ ಮೊದಲ ಚಂದ್ರಗ್ರಹಣ ಬಂದಿತ್ತು. ಆದರೆ ನಮ್ಮ ದೇಶ ಅಂದರೆ ಭಾರತಕ್ಕೆ ಅದು ಗೋಚರ ಇಲ್ಲದೇ ಇರೋ ಕಾರಣ ಅದರ ಯಾವ ರೀತಿಯ ಆಚರಣೆಗಳು ನಾವು ಮಾಡೋ ಅವಶ್ಯಕತೆ ಇರಲಿಲ್ಲ. ಹಾಗೆ ಅದರಿಂದ ನಮಗೆ ಒಳ್ಳೆಯದಾಗಲಿ ಕೆಟ್ಟದಾಗಲಿ ಏನೂ ಕೂಡ ಇರಲಿಲ್ಲ. ಅದೇ ರೀತಿ ಇದೇ ವರ್ಷದಲ್ಲಿ ಮೊದಲನೆಯ ಸೂರ್ಯಗ್ರಹಣ ಬರ್ತಾ ಇದೆ, ಹತ್ರದಲ್ಲೇ ಇದೆ. ಹಾಗಾದರೆ ಯಾವ ದಿನಾಂಕದಂದು ಸೂರ್ಯಗ್ರಹಣ ಇದೆ, ಅದು ಈ ಸಲ ನಮ್ಮ ದೇಶಕ್ಕೆ ಗೋಚರ ಇದೆಯೋ ಇಲ್ವೋ, ಅದರ ಆಚರಣೆಗಳೇನಾದರೂ ಮಾಡಬೇಕಾ, ಅದರಿಂದ ಏನು ಕೆಟ್ಟದು ಒಳ್ಳೆಯದು, ಎಲ್ಲ ಪೂರ್ತಿ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನೀಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯೊಟ್ಟಿಗೆ ಶೇರ್ ಮಾಡಿ. ಈ ಸಲದ ಮೊದಲನೆಯ ಸೂರ್ಯಗ್ರಹಣ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರದಂದು ಬಂದಿದೆ. ಹಾಗಾದರೆ ಈ ಒಂದು ಗ್ರಹಣ ಯಾವ ಹೊತ್ತಿಗೆ ಹಿಡಿಯುತ್ತೆ, ಹಾಗೆ ಯಾವ ಹೊತ್ತಿಗೆ ಕೊನೆಗೊಳ್ಳುತ್ತೆ, ಒಟ್ಟು ಎಷ್ಟು ಸಮಯಗಳ ಕಾಲ ಈ ಒಂದು ಗ್ರಹಣ ಇರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಗ್ರಹಣದ ಸಮಯ ಇಪ್ಪತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಶುರುವಾಗುತ್ತೆ. ಹಾಗೆ ಕೊನೆಗೊಳ್ಳೋದು ಆರು ಗಂಟೆ ನಂತರ. ಅಂದರೆ ಕೆಲವು ಕಡೆ ಆರು ಗಂಟೆ ಹದಿನಾರು ನಿಮಿಷಕ್ಕೆ ಕೊನೆಗೊಂಡ್ರೆ ಕೆಲವು ಕಡೆ ಆರು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಅಂದರೆ ಗೋಚರದ ಅವಧಿ ಮುಗಿಯುತ್ತೆ. ಹೆಚ್ಚು ಕಮ್ಮಿ ಇದು ಮೂರು ಗಂಟೆಗಳ ಕಾಲಕ್ಕಿಂತ ಹೆಚ್ಚು ಹೊತ್ತು ಈ ಒಂದು ಗ್ರಹಣದ ಸಮಯ ಇರುತ್ತೆ. ಹಾಗೆ ಗ್ರಹಣದ ಸಮಯದಲ್ಲಿ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಗ್ರಹಣದ ಸಮಯದಲ್ಲಿ ಹೊರಗಡೆ ಎಲ್ಲೂ ಹೋಗಬಾರ್ದು. ಹಾಗೆ ವಿಶೇಷವಾಗಿ ಗರ್ಭಿಣಿ ಸ್ತ್ರೀಯರಂತೂ ಹೋಗಲೇಬಾರ್ದು. ಹಾಗೆ ಈ ಸೂರ್ಯಗ್ರಹಣ ಆಗ್ತಾ ಇರುವಂಥ ಸಮಯದಲ್ಲಿ ಬರಿಗಣ್ಣಿಂದ ಯಾರೂ ಕೂಡ ಆ ಒಂದು ಗ್ರಹಣನ ವೀಕ್ಷಣೆ ಮಾಡಬಾರ್ದು. ಹಾಗೆ ನಮ್ಮ ಕಣ್ಣಿಗೆ ನೇರವಾಗಿ ತೊಂದರೆ ಅಂತ ಹೇಳಲಾಗುತ್ತೆ. ಇನ್ನು ಗರ್ಭಿಣಿ ಸ್ತ್ರೀಯರಂತೂ ಹೊರಗಡೆ ಹೋಗಲೇಬಾರ್ದು. ಅದರ ಕಿರಣಗಳು ಅದು ಏನಿರುತ್ತೆ ಆ ಒಂದು ಎಫೆಕ್ಟು ಅದು ನಮ್ಮ ಹೊಟ್ಟೆಯಲ್ಲಿರುವಂತಹ ಮಗುಗೂ ಕೂಡ ತೊಂದರೆ ಆಗುತ್ತೆ ಅಂತ ಹೇಳಲಾಗುತ್ತೆ ಇದು ವೈಜ್ಞಾನಿಕವಾಗಿ. ಹಾಗೆ ನಾವು ಒಂದು ಧಾರ್ಮಿಕ ರೀತಿಯಲ್ಲಿ ಯೋಚನೆ ಮಾಡೋದಾದರೆ ಆ ಸಮಯದಲ್ಲಿ ಗರ್ಭಿಣಿ ಸ್ತ್ರೀಯರು ಮನೆಯ ಕತ್ತಲೆಯ ಕೋಣೆ ಅಥವಾ ಮನೆಯ ಒಳಗೆ ಇರಬೇಕು ಅಂತ ಹೇಳಲಾಗುತ್ತೆ. ಹಾಗೆ ಆ ಒಂದು ಸಮಯದಲ್ಲಿ ದೇವರ ಧ್ಯಾನವನ್ನು ಮಾಡ್ತಾ ಇರಬೇಕಾಗುತ್ತೆ. ತುಂಬ ಅಂದರೆ ತುಂಬ ಶಕ್ತಿಯುತವಾಗಿರುತ್ತೆ ಆಕೆಗೂ ಆ ಹಾಗೂ ಆಕೆಯ ಹೊಟ್ಟೆಯಲ್ಲಿರುವಂತಹ ಮಗುವಿಗೂ ಕೂಡ. ಇನ್ನು ನಾರ್ಮಲ್ಲಾಗಿ ಎಲ್ಲರೂ ಕೂಡ ದೇವರ ಸ್ಮರಣೆಯನ್ನು ದೇವರ ಜಪವನ್ನು ಮಾಡ್ತಾ ಕೂತ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಇನ್ನೊಂದು ಹೇಳಬೇಕಂತ ಹೇಳಿದ್ರೆ ಗರ್ಭಿಣಿ ಸ್ತ್ರೀಯರು, ವಿಶೇಷವಾಗಿ ಗರ್ಭಿಣಿ ಸ್ತ್ರೀಯರು ಯಾವುದೇ ಒಂದು ಕೈಯಲ್ಲಿ ಕೆಲಸ ಮಾಡ್ತಾ ಇರಬಾರ್ದು ಅಂತ ಹೇಳಲಾಗುತ್ತೆ. ಅಂದರೆ ಕೈಯಲ್ಲಿ ಕಡ್ಡಿಯನ್ನು ಮುರಿಯುವಂಥದ್ದು ಅಥವಾ ಗಿಡಗಳನ್ನು ಏನಾದರೂ ಒಂದು ಆರೈಕೆ ಮಾಡುವಂಥದ್ದು, ಕೈಯಿಂದ ಏನು ಯಾವುದೇ ರೀತಿ ಕೆಲಸಗಳು ಆಗ್ತಾ ಇರಬಾರ್ದು ಅಂತ ಹೇಳ್ತಾರೆ. ಅಂದರೆ ನೀವು ಕಡ್ಡಿ ಏನಾದರೂ ಮುರಿಯೋದು, ಎಲೆಯನ್ನು ಕಟ್ ಮಾಡೋದು ಮಾಡ್ತಾ ಇದ್ದರೆ ನಮ್ಮ ಹೊಟ್ಟೆಯಲ್ಲಿರೋ ಮಗು ಕೂಡ ಹಾಗೆ ಊನ ಆಗುತ್ತೆ, ಅಂಗಾಂಗ ಊನ ಆಗುತ್ತೆ ಅಂತ ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ನಡೆದಿದೆ ಅಥವಾ ನಡೆದಿಲ್ಲ ಇದು ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಹಿರಿಯರು ಹೇಳೋದನ್ನು ಹೇಳಿದ್ದೀನಿ. ಹಾಗಾಗಿ ವಿಶೇಷವಾಗಿ ಗರ್ಭಿಣಿ ಸ್ತ್ರೀಯರು ತುಂಬ ಎಚ್ಚರಿಕೆಯಿಂದ ಇರಬೇಕು ಈ ಒಂದು ಗ್ರಹಣ ಸಮಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಸೂರ್ಯಗ್ರಹಣದ ಸಮಯದಲ್ಲಿ. ಹಾಗೆ ಈ ಗ್ರಹಣಗಳು ಸಂಭವಿಸೋದ್ರಿಂದ ಕೆಲವು ರಾಶಿಗಳಿಗೆ ತುಂಬ ಒಳ್ಳೆಯದನ್ನು ತಂದುಕೊಡುತ್ತೆ, ಒಳ್ಳೆಯ ಅದೃಷ್ಟವನ್ನು ತಂದುಕೊಡುತ್ತೆ. ಹಾಗೆ ಕೆಲವು ರಾಶಿಗಳಿಗೆ ಬಹಳ ಕೆಟ್ಟದನ್ನು ತಂದುಕೊಡುತ್ತೆ. ಹಾಗೆ ಆ ಕೆಟ್ಟದ್ದನ್ನು ನಿವಾರಿಸೋದಕ್ಕೂ ಕೂಡ ಎಷ್ಟೊಂದು ಸ್ತೋತ್ರಗಳು ಎಲ್ಲವೂ ಇರ್ತವೆ. ಅದರ ಮೂಲಕ ನಾವು ಆ ಸ್ತೋತ್ರಗಳನ್ನು ಪಠನೆ ಮಾಡಿ ಹಾಗೆ ಕೆಲವು ವಸ್ತುಗಳನ್ನು ದೇವಸ್ಥಾನಕ್ಕೆ ದಾನ ಮಾಡೋದ್ರಿಂದ ಗ್ರಹಣ ಕಾಲದ ದೋಷ ಏನಿರುತ್ತೆ ಅಥವಾ ಆ ಒಂದು ಗ್ರಹದ ದೋಷ ಏನಿರುತ್ತೆ ಕೆಲವು ರಾಶಿಗಳ ಮೇಲೆ ಅದು ಸಂಪೂರ್ಣವಾಗಿ ಹೋಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಗ್ರಹಣದ ಸಮಯದಲ್ಲಿ ಉಪವಾಸ ಇರುವಂಥದ್ದು, ಒಂದು ತೊಟ್ಟು ಸಹ ನೀರನ್ನು ಕುಡಿಯೋ ಕುಡಿಯದೇ ಇರುವಂಥದ್ದು ಬಹಳ ಒಂದು ಮುಖ್ಯವಾದ ಅಂಶ ಅಂತ ಹೇಳಲಾಗುತ್ತೆ. ಆ ಒಂದು ಸಮಯದಲ್ಲಿ ನೀವು ದೇವರ ಧ್ಯಾನ ಮಾಡಬೇಕೇ ಹೊರತು ಅದು ಬಿಟ್ಟು ಬೇರೆ ಏನು ಮಾಡೋದು ಅಷ್ಟು ಸಮಂಜಸವಲ್ಲ. ಆದರೆ ಏನಪ್ಪ ಈ ಸತಿಯ ವಿಶೇಷ ಅಂತ ಹೇಳಿದ್ರೆ, ಈ ಸತಿ ನಾನು ಈಗೇನು ಗ್ರಹಣ ಹೇಳಿದೆ, ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರದ ದಿನ ಬರುವಂಥದ್ದು ನಮ್ಮ ಭಾರತಕ್ಕೆ ಇದು ಗೋಚರ ಇರೋದಿಲ್ಲ. ಹಾಗಾಗಿ ಯಾವುದೇ ರೀತಿಯ ಆಚರಣೆಗಳನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಇನ್ನು ಕೆಲವರಿಗೆ ತುಂಬಾ ಕನ್ಫ್ಯೂಸ್ ಆಗುತ್ತೆ, ಪಾಪ ಅವರಿಗೆ ಆ ಥರ ಆಗುತ್ತೆ, ಒಬ್ಬರೊಂದು ಹೇಳ್ತಾರೆ ಇನ್ನೊಬ್ಬರೊಂದು ಹೇಳ್ತಾರೆ. ವಿಶೇಷವಾಗಿ ಗರ್ಭಿಣಿ ಸ್ತ್ರೀಯರ ಮ ಕುಟುಂಬದವರು ತುಂಬ ಗಾಬರಿ ಪಟ್ಕೊಳ್ತಾರೆ. ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, ಯಾವುದೇ ರೀತಿ ಗಾಬರಿ ಬೇಡ. ಈ ಒಂದು ಸೂರ್ಯಗ್ರಹಣ ಏನು ಈಗ ಆಗ್ತಾ ಇದೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು, ಅದು ಯಾವುದೇ ರೀತಿಯಲ್ಲೂ ನಮ್ಮ ಭಾರತ ದೇಶಕ್ಕೆ ಗೋಚರ ಇರದೇ ಇರೋ ಕಾರಣ ನೀವು ಯಾವ ಆಚರಣೆಯೂ ಮಾಡೋ ಅವಶ್ಯಕತೆ ಇಲ್ಲ. ಇದರಿಂದ ಯಾವ ಗರ್ಭಿಣಿ ಸ್ತ್ರೀಯರಿಗೂ ಅಪಾಯ ಇಲ್ಲ, ಹಾಗೆ ಯಾವ ಮಕ್ಕಳಿಗೂ ಕೂಡ ತೊಂದರೆ ಇಲ್ಲ, ಯಾವ ವೃದ್ಧರಿಗೂ ಬಾಲರಿಗೂ ಯಾರಿಗೂ ಕೂಡ ತೊಂದರೆ ಇರೋದಿಲ್ಲ. ಹಾಗೆ ಯಾವ ಆಚರಣೆಯೂ ಮಾಡೋದು ಬೇಡ. ಹಾಗೆ ಯಾವ ರಾಶಿಗಳಿಗೂ ಕೆಟ್ಟ ಫಲ ಒಳ್ಳೆ ಫಲ ಅಂದರೆ ಏನು ಶುಭ ಫಲಗಳು ಅಂತ ಹೇಳ್ತೀವಿ, ಅಶುಭ ಫಲಗಳು ಅಂತ ಹೇಳ್ತೀವಿ, ಯಾವುದೇ ರೀತಿ ಚೇಂಜಸ್ ಇಲ್ಲ. ನಾರ್ಮಲ್ ಹೇಗೆ ನಮ್ಮ ಪ್ರತಿನಿತ್ಯ ಜೀವನ ಶೈಲಿ ನಡೀತಾ ಇರುತ್ತೆ ನೋಡಿ, ಅದೇ ರೀತಿ ನಡ್ಕೊಂಡು ಹೋಗ್ಬೇಕಷ್ಟೇ ಹೊರತು ಬೇರೆ ಯಾವ ರೀತಿ ದೋಷಗಳು ಇರೋದಿಲ್ಲ. ಇನ್ನು ಕೆಲವ್ರು ಹೇಳ್ತಾರೆ ಇಡೀ ಜಗತ್ತಿಗೆ ಇರದೇ ಒಂದು ಸೂರ್ಯ, ಇರದೇ ಒಂದು ಚಂದ್ರ, ಹಾಗಾಗಿ ಅದು ನಮ್ಮ ದೇಶಕ್ಕೆ ಗೋಚರ ಇಲ್ಲ ಅಂತಂದ್ರೂ ಕೂಡ ಅದರದ್ದು ಎಫೆಕ್ಟು ನಮ್ಗೆ ಇದ್ದೇ ಇರುತ್ತೆ. ಹಾಗಾಗಿ ನಾವು ಆಚರಣೆನ ಮಾಡಲೇಬೇಕು ಯಾವುದೇ ದೇಶದಲ್ಲಿ ದೇಶದಲ್ಲಿದ್ದರೂ ಕೂಡ ಅಂತ ಹೇಳ್ತಾರೆ. ಆದರೆ ಖಂಡಿತ ತಪ್ಪು. ನಮ್ಮ ಹೌದು, ಆ ಒಂದು ಪಾಯಿಂಟ್ ನಾನು ಒಪ್ತೀನಿ. ಇಡೀ ಒಂದು ಪ್ರಪಂಚಕ್ಕೆ ಒಂದೇ ಸೂರ್ಯ ಒಂದೇ ಚಂದ್ರ ಹೌದು. ಆದರೆ ಅವರು ಉದಯ ಆಗೋದು ಹಾಗೆ ಅಸ್ತಂಗತರಾಗೋದು ಆಗೋದು ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಸಮಯ. ಅದೇ ರೀತಿ ನಮಗೆ ಎಲ್ಲ ಸಮಯದಲ್ಲೂ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲೂ ನಮಗೂ ನಮಗೆ ಸೂರ್ಯನ ಒಂದು ಏನು ಶಕ್ತಿ ಇರುತ್ತೆ, ಸೂರ್ಯನ ಬಿಸಿಲಾಗಿರ್ಬೋದು, ಬೆಳಕಾಗಿರ್ಬೋದು ಅಥವಾ ಕಿರಣಗಳಿರ್ಬೋದು, ಅದು ನಮಗೆ ತಲುಪೋದಿಲ್ಲ. ಹಾಗೆ ಅದೇ ರೀತಿ ಚಂದ್ರನ ಬೆಳಕಾಗಿರ್ಬೋದು ಅಥವಾ ಚಂದ್ರನ ಅಸ್ತಿತ್ವ ಇರಬಹುದು, ನಮಗೆ ಎಲ್ಲ ಸಮಯದಲ್ಲೂ ಇರೋದಿಲ್ಲ. ಅದಕ್ಕೂ ಇಷ್ಟು ವೇಳೆಯಲ್ಲಿ ಸೂರ್ಯ ಉದಯ ಹಾಗೆ ಸೂರ್ಯ ಅಸ್ತ ಆಗೋದು ಹಾಗೆ ಇರುತ್ತೆ. ಹಾಗಾಗಿ ನಾ ಹೇಳೋದು, ಯಾವ್ಯಾವ ದೇಶಕ್ಕೆ ಆ ಸಮಯದಲ್ಲಿ ಗ್ರಹಣ ಗೋಚರ ಇರುತ್ತೆ ಆ ದೇಶದಲ್ಲಿರೋರು ಮಾತ್ರ ಇದನ್ನು ಮಾಡಬೇಕಾಗತ್ತೆ. ವಿಶೇಷವಾಗಿ ಈ ಸಲ ನಮಗೆ ಈ ಒಂದು ಮೊದಲನೆಯ ಚಂದ್ರಗ್ರಹಣ ಕೂಡ ಇರಲಿಲ್ಲ, ಹಾಗೆ ಮೊದಲನೆಯ ಸೂರ್ಯಗ್ರಹಣದ ಆಚರಣೆ ಕೂಡ ಇರೋದಿಲ್ಲ. ಯಾಕಂದರೆ ಅದು ನಮಗೆ ಗೋಚರ ಇರೋದಿಲ್ಲ. ಇಷ್ಟೇ, ಯಾರೂ ಭಯಭೀತರಾಗೋದು ಬೇಡ, ಗಾಬರಿ ಪಟ್ಕೊಳ್ಳೋದು ಬೇಡ. ವಿಶೇಷವಾಗಿ ನಾ ಹೇಳ್ದಂಗೆ ಗರ್ಭಿಣಿ ಸ್ತ್ರೀಯರು ಖಂಡಿತ ಗಾಬರಿ ಪಟ್ಕೋಬೇಡಿ. ಏನಂದರೆ ಏನು ದೋಷ ಇಲ್ಲ, ಆರಾಮಾಗಿ ಇರಿ. ಇಷ್ಟೇ ಸೂರ್ಯಗ್ರಹಣದ ಮಾಹಿತಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಯುಗಾದಿ ಹಬ್ಬ ಯಾವಾಗ, ಯುಗಾದಿ ಅಮಾವಾಸ್ಯೆ ಯಾವಾಗ, ಅದರ ಆಚರಣೆಗಳೆಲ್ಲ ಹೇಗೆ ಏನು ಅನ್ನೋದನ್ನೆಲ್ಲ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು. ಹಾಗೆ ನಿಮ್ಗೆ ಏನಾದರೂ ಡೌಟ್ ಇತ್ತು, ಏನಾದರೂ ಪ್ರಶ್ನೆಗಳನ್ನ ಕೇಳೋದಿತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ಏನೂ ಅಭ್ಯಂತರ ಇಲ್ಲ. ಯಾಕಂದರೆ ನಾನೀಗ ನಾನು ಏನೊಂದು ವೀಡಿಯೋ ಮಾಡಿ ಹಾಕಿರ್ತೀನಿ, ಕೆಲವ್ರಿಗೆ ಎಲ್ರದ್ದು ಅದು ಅರ್ಥ ಆಗಿರೋದಿಲ್ಲ, ಎಲ್ರಿಗೂ ಕೂಡ ತುಂಬ ಡೌಟ್ಸ್ ಇರುತ್ತೆ, ಕನ್ಫ್ಯೂಷನ್ಸ್ ಇರುತ್ತೆ. ನಾನು ಅಂದ್ಕೊಳ್ತೀನಿ ನಾನೆಲ್ಲ ಕ್ಲಿಯರಾಗಿ ಹೇಳಿದ್ದೀನಿ ಅಂತ, ಆದರೆ ಎಲ್ರಿಗೂ ಅರ್ಥ ಆಗದೇ ಇರೋ ಕಾರಣ ಪ್ರಶ್ನೆಗಳನ್ನ ನನಗೆ ಕಮೆಂಟಲ್ಲಿ ಕೇಳೋದಕ್ಕೆ ಖಂಡಿತ ಯಾವುದೇ ಅಭ್ಯಂತರ ಬೇಡ, ಮುಜುಗರ ಬೇಡ, ಏನು ಬೇಡ, ಆರಾಮಾಗಿ ಕೇಳಿ. ನನಗೆ ತಿಳಿದಿರೋದನ್ನು ನಾನು ಖಂಡಿತ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಇದೇ ವಿಷಯ ಅಂತಲ್ಲ, ಯಾವುದೇ ವಿಷಯದ ಬಗ್ಗೆ ನಿಮಗೆ ವಿಡಿಯೋ ಮಾಡಬೇಕು ನಾನು ಅಂತ ಅನಿಸಿದ್ರೆ, ಯಾವುದಾದ್ರು ಈ ರೀತಿ ಆಧ್ಯಾತ್ಮಿಕವಾಗಿರಲಿ ಅಥವಾ ದೈವಿಕವಾಗಿ ನೀವು ತಿಳ್ಕೋಬೇಕು ಅನ್ನೋ ಒಂದು ಆಸಕ್ತಿ ಇತ್ತು ಅಥವಾ ಅಥವಾ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಬೇಕು ಅಂತ ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ನಂಗೆ ಕಮೆಂಟಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಿಮಗೆ ನಾನು ಹೇಳ್ಕೊಡ್ತೀನಿ. ಹಾಗೆ ನಮ್ಮ ಮನೆಯಲ್ಲಿ ಯಾವ ರೀತಿ ಸಂಪ್ರದಾಯಗಳಿರುತ್ತೆ, ಹಬ್ಬ ಹರಿದಿನ ಆಗಿರಲಿ ಅಥವಾ ನೀವು ಕೇಳೋ ಪ್ರಶ್ನೆಗಳದಾಗಿರಲಿ, ನಾನು ಖಂಡಿತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನನಗೆ ತಿಳಿದ ಮಟ್ಟಿಗೆ. ಅದರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ಏನೇ ಇದ್ದರೂ ನೀವು ಆರಾಮಾಗಿ ನನ್ನ ಕಮೆಂಟ್ ಸೆಕ್ಷನಲ್ಲಿ ಬಂದು ಕೇಳೋದಕ್ಕೆ ತೊಂದರೆ ಇಲ್ಲ. ಕಮೆಂಟ್ ಸೆಕ್ಷನ್ ಯಾವಾಗಲೂ ನಂದು ಆನ್ ಆಗಿರುತ್ತೆ. ಹಾಗೆ ಶಾರ್ಟ್ಸ್ ಕೂಡ ಹಾಕ್ತಾ ಇರ್ತೀನಿ, ಶಾರ್ಟ್ ವೀಡಿಯೋಸು, ಅದರಲ್ಲಿ ಕೂಡ ನೀವು ಬೇಕಿದ್ದರೆ ಬಂದು ಕೇಳ್ಬೋದು, ಏನೂ ತೊಂದರೆ ಇಲ್ಲ. ಎಲ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.